ತುಂಬ ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಲ್ಲ, ಯಾರಿಗೂ ಜಾಸ್ತಿ ಪ್ರಿಫರೆನ್ಸ್ ಕೊಡಲ್ಲ. ಎಲ್ಲ ಸುಖ ಬಂದಿದ ತಕ್ಷಣ ತುಂಬ ಎಕ್ಸೈಟ್ ಆಗಿ ಪ್ರಾಬ್ಲಮ್ಸ್ಗೆ ಯಾರಿಗಿರಲ್ಲ. ಡೆಫ್ ಎಷ್ಟು ಕೆಲಸ ಇರುತ್ತೆ ಗೊತ್ತಾ, ಪಾತ್ರೆ ತೊಳೆಯೋದಿರುತ್ತೆ, ಮತ್ತು ಹೊರಗಡೆ ಎಲ್ಲ ಕ್ಲೀನ್ ಮಾಡೋದಿರುತ್ತೆ, ಮಕ್ಳಿಗೆ ಓದಿಸ್ಬೇಕು, ಮತ್ತು ಅಲ್ಲಿ ಸೈಟ್ ಹತ್ರ ಏನಾದರೂ ಕೆಲಸ ಇದ್ದರೆ ಅಲ್ಲಿ. ಯಾಕೆಂದರೆ ಒಂದು ಟೈಮಲ್ಲಿ ಹೆಂಗಿದೆ ಅಂದರೆ ನನಗೆ.
ಹಾಯ್, ಹಲೋ, ನಮಸ್ತೆ my dear friends, welcome to today's vlog. Voice ಸ್ವಲ್ಪ ಚೇಂಜ್ ಆಗಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ವೆದರ್ ಚೇಂಜ್ ಆಗೋಗಿದೆ. ದೊಡ್ಡ ಮಗಳಿಂದ ನಾನು ಮಾಡಿರೋ ತಪ್ಪಿಗೆ ಕೋಲ್ಡ್ ನನಗೂ ಬಂದ್ಬಿಟ್ಟಿದೆ. ಸೊ ಏನು ಮಾಡೋಕ್ಕಾಗ್ತಿಲ್ಲ, <coughs> ಫುಲ್ಲು ವಾಯ್ಸ್ ಎಲ್ಲ ಹಾಳಾಗೋಗಿದೆ. ನೆಕ್ಸ್ಟ್ ಇವತ್ತಿನ ವ್ಲಾಗಲ್ಲಿ ತುಂಬಾ ಒಳ್ಳೆ ರೆಸಿಪೀಸ್ ಹೇಳ್ಕೊಡ್ತೀನಿ, ಜೊತೆಗೆ ಏನೋ ಒಂದು ಇಂಟ್ರೆಸ್ಟಿಂಗ್ ತೋರಿಸ್ತೀನಿ. ಏನು ಇಂಟ್ರೆಸ್ಟಿಂಗ್ ಅಂದರೆ, ಇದೇನಪ್ಪ, ಮೊನ್ನೆ ನಮ್ಮ ಫ ಇಲ್ಲೇ ಒಂದು ಕನ್ನಡ ರಾಜ್ಯೋತ್ಸವದ ಸೆಲೆಬ್ರೇಷನ್ ಇತ್ತು, ಅಲ್ಲಿ ಸಂತೆ ಥರ ಮಾಡಿದ್ರು. ಅಲ್ಲಿ ರಾಗಿದು ಇದು ಬೋಟಿ, ನಾವು ಚಿಕ್ಕ ವಯಸ್ಸಲ್ಲಿ ಕೈಗೆಲ್ಲ ಹಾಕೊಂಡು ತಿಂತಾಯಿದ್ವಿ. ಎಷ್ಟು ಜನ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ರಾಗಿದಂತೆ, ಅದು ಎಷ್ಟು ಮಟ್ಟಿಗೆ ರಾಗಿನೋ ಗೊತ್ತಿಲ್ಲ ನನಗೆ, ಬಟ್ ಟೇಸ್ಟ್ ಮಾತ್ರ ಎಷ್ಟು ಚೆನ್ನಾಗಿತ್ತು ಅಂದರೆ, ಇದಕ್ಕೆ ಇಷ್ಟಕ್ಕೆ ಇನ್ನೂರು ರೂಪಾಯಿ. ನಾನು ಏನಕ್ಕೆ ತಂದೆ ಅಂದರೆ, ಮೇನಾಗಿ ಮಕ್ಕಳು ಎಷ್ಟೇ ಜಂಕ್ ಫುಡ್ ಬೇಡ ಅಂದರೂ ಅವ್ರಿಗೆ ಜಂಕ್ ಫುಡ್ಡೇ ಇಷ್ಟ ಆಗುತ್ತೆ. ಬಟ್ ಅದೇ ಜಂಕ್ ಫುಡ್ನ ಮನೇಲಿ ಮಾಡಿಕೊಟ್ರೆ ಬೆಸ್ಟು. ಹೊರಗಡೆ ಇರೋ ಚಿಪ್ಸು ಅದು ಇದು ಯಾವುದ್ಯಾವುದೋ ಎಣ್ಣೆಲೆಲ್ಲ ಕರೆದಿರ್ತಾರೆ. ಅದಕ್ಕೇ ನಾನು ಅದನ್ನು ಪರ್ಚೇಸ್ ಮಾಡಿದೆ. ಮನೇಲಾದರೆ ಕಡಲೆಕಾಯಿ ಎಣ್ಣೆಲೇ ಫ್ರೈ ಮಾಡಿರ್ತೀವಿ. ಜೊತೆಗೆ ಒಂಥರ ಸಂಡಿಗೆ ಥರ ಅಷ್ಟೇ, ಒಂಥರ ಅವ್ರಿಗೂ ಚೆನ್ನಾಗಿರುತ್ತೆ. ಚಳಿಗೆ ಬೇರೆ ಮಕ್ಕಳು ಅದು ಇದು ಕೇಳ್ತಾನೆ ಇರ್ತಾರೆ. ಅದಕ್ಕೆ ಹೊರಗಡೆಯಿಂದ ತಂದು ಕೊಡೋ ಬದಲು ಈ ರೀತಿ ಮಾಡಿಕೊಟ್ರೆ ಒಳ್ಳೆಯದು ಅಂತ ಅದಕ್ಕೇ ತೊಗೊಂಡೆ. ಅದಿಷ್ಟಕ್ಕೆ ಟೂ ಹಂಡ್ರೆಡ್ ರುಪೀಸ್. ತುಂಬಾ ಇದೆ, ಅದು ವೀಡಿಯೋದಲ್ಲಿ ಕಡಿಮೆ ಕಾಣ್ತಿದೆ, ತುಂಬಾ ಇದೆ. ಒಂದು ಹತ್ತು ಹದಿನೈದು ಸತಿ ಮಾಡ್ಕೋಬೋದು ಅಷ್ಟಿದೆ. ನೆಕ್ಸ್ಟು ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಒಂದು ರಾಗಿ ಹಿಟ್ಟು ಖಾಲಿ ಆಗೋಗಿತ್ತು ಆಯಿತಾ. ಹೋಗ್ಬಿಟ್ಟು ಮಿಲ್ಲಿಗೆ ಹಾಕ್ಸ್ಕೊಂಬಂದೆ ಈಗ ವಾಯ್ಸ್ ಓವರ್ ಮಾಡೋಷ್ಟರಲ್ಲಿ. ಆಮೇಲೆ ಇದು ಬಂದು ಮಲ್ಟಿಗ್ರೇನ್ ಮಿಲ್ಲೆಟ್ದು ಹಿಟ್ಟು. ಇದರದ್ದು ಲಿಂಕು ನಾನು ಸಾರಿ ತುಂಬ ಸತಿ ಕೇಳಿದ್ದೀರಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೆಫಿನೆಟಾಗಿ ಕೊಟ್ಟಿರ್ತೀನಿ ಆಯಿತಾ, ನೋಡ್ಕೊಳ್ಳಿ. ಈ ಹಿಟ್ಟು ಆ್ಯಕ್ಚುಲಿ ಎಷ್ಟು ಒಳ್ಳೆಯದು ಅಂದರೆ, ಹತ್ತತ್ರ ಮೂವತ್ತು ವೆರೈಟಿ, ಮೂವತ್ತಕ್ಕಿಂತ ಜಾಸ್ತಿನೇ ವೆರೈಟಿ ಏನೇನೋ ಕಾಳುಗಳು, ಬೇಳೆಗಳು, ಮತ್ತು ಜೋಳ, ಗೋಧಿ, ರಾಗಿ, ಸಿರಿಧಾನ್ಯ ಒಂದು ಐದಾರು ವೆರೈಟಿಗಳು, ಇದನ್ನೇ ಕಡಲೆ ಬೀಜ, ಇದನ್ನೆಲ್ಲ ಹಾಕಿ ಮಾಡಿರುವಂಥ ಹಿಟ್ಟು. ಇದನ್ನು ಜಾಸ್ತಿ ತಿನ್ನೋಕ್ಕೆ ಹೋಗಬಾರ್ದು. ಇದನ್ನು ತಿಂದಿದ್ದೀರಾ ಅಂದರೆ ರೈಸು ಅದು ಇದು ಏನೂ ತಿನ್ನೋಕ್ಕೆ ಹೋಗಬಾರ್ದು, ಅಷ್ಟು ನಿಮಗೆ ಹೊಟ್ಟೆ ತುಂಬ್ದಂಗಿರುತ್ತೆ. ಆಮೇಲೆ ಎಷ್ಟು ಹೆಲ್ದಿ ಅಂದರೆ ಬಲ, ಶಕ್ತಿ, ಮೆಂತ್ಯ ಇದನ್ನೆಲ್ಲ ಹಾಕಿರ್ತೀವಿ ನಾವು.
ಫಸ್ಟ್ ಟೈಮ್ ಪೀರಿಯಡ್ಸ್ ಆದಾಗ ಮತ್ತು ಬಾಣಂತನದಲ್ಲೆಲ್ಲ ಮೆಂತ್ಯ ಹಿಟ್ಟು ಕೊಡ್ತಾರೆ ಕರೆಕ್ಟಾಗಿ, ಉದ್ದಿನ ಕಾಳು ಇದನ್ನೆಲ್ಲ ಹಾಕಿ ಮಾಡಿರೋದು. ಒಂಚೂರು ಕೆಡಲ್ಲ. ಅಂದರೆ ಒಂದು ಟೈಮ್ ಹಿಡ್ಸುತ್ತೆ, ಒಂದು ಟೂ ಅವರ್ಸ್ ನಿಂತ್ಕೊಂಡು ಅಥವಾ ನೀವು ಕೂತ್ಕೊಂಡು ವ್ಯವಸ್ಥೆ ಮಾಡಿಕೊಂಡು ನೀಟಾಗಿ ರೋಸ್ಟ್ ಮಾಡ್ಕೋಬೇಕು ಎಲ್ಲನೂ. ನೀಟಾಗಿ ಪ್ರೊಸೀಜರ್ ಅದು ವೀಡಿಯೋದಲ್ಲಿ ಹಾಕಿರ್ತೀನಿ ನೋಡಿ ಆಯಿತಾ. ಒಂದು ಸತಿ ಮಾಡಿಟ್ಕೊಂಬಿಟ್ರೆ ಇದನ್ನು ಡೈಲಿನೂ ತೊಗೋಬಾರ್ದು ಈ ಮುದ್ದೆನ. ವಾರಕ್ಕೊಂದು ಮೂರು ಸತಿ ಈ ರೀತಿ ಮುದ್ದೆ ಮಾಡಿಕೊಂಡ್ರೆ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನಗೆ ಪರ್ಸ್ನಲಿ ಅನಿಸುತ್ತೆ. ನಾನು ಏನಾದರೂ ಬೆಳಗ್ಗೆ ಹೊತ್ತು ಇದನ್ನು ತಿಂದ್ಬಿಟ್ರೆ ಅಂತೂ ಟ್ರಸ್ಟ್ ಮೀ ಒಂದು ನಾಲ್ಕು ಗಂಟೆವರೆಗೂ ನನಗೆ ಹಶ್ವಾಗಲ್ಲ. ಆಮೇಲೆ ಇಡೀ ದಿನವೂ ಅಷ್ಟೇ ಫುಲ್ಲಾಗಿರುತ್ತೆ, ವೇಟ್ ಗೇನ್ ಅಂತೂ ಆಗೋದೇ ಇಲ್ಲ. ನೀವೇನಾದ್ರು ವೇಟ್ ಮೇಂಟೈನ್ ಮಾಡಬೇಕು, ಸ್ವಲ್ಪ ವೇಟ್ ಮೇಂಟೈನ್ ಮಾಡಬೇಕು ಅಂದರೆ ಜಾಸ್ತಿ ತಿನ್ನಬೇಡಿ, ಗಂಜಿ ಥರ ಮಾಡ್ಕೊಂಡು ಕುಡಿದ್ರೆ ಅಂತೂ ವೇಟ್ ಮೇಂಟೈನ್ ಅಲ್ಲ, ವೇಟ್ ಲಾಸ್ಗೆ ಗಂಜಿ ಥರ ಮಾಡ್ಕೊಳ್ಳಿ. ವೇಟ್ ಮೇಂಟೈನ್ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಮುದ್ದೆ ಥರ ಮಾಡ್ಕೊಂಡು ತಿಂತಾಯಿದ್ರೆ ಅಂತೂ ವೇಟ್ ಲಾಸ್ಗೂ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮುದ್ದೆ ತಿನ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನಗೆ ಈಗ ಎಲ್ಲೋ ಗೊತ್ತಿಲ್ಲ, ಈ ತುಂಬ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಆಗೋಗ್ತಾಯಿತ್ತು. ಫಸ್ಟಿಂದನೂ ಇತ್ತು, ಬಟ್ ಹೆಲ್ತ್ ಕಾನ್ಷಿಯಸ್ ಇರಬೇಕು ಅಂತ ಅನಿಸ್ಬಿಡ್ತು. ಏನು ಗೊತ್ತಾ, ಕೆಲವು ಸತಿ ಆರೋಗ್ಯ ನಮ್ಮ ಕೈಯಲ್ಲಿ ಇದ್ದಾಗ ನಾವು ಕಾಪಾ ಕಾಪಾಡ್ಕೊಬಿಡ್ಬೇಕು. ನನಗೆ ಎಷ್ಟು ಬೆಲೆ ಗೊತ್ತಾಗಿದೆ ಅಂದರೆ ನಮ್ಮ ಹೆಲ್ತು, ನಾನು ಫಿಟ್ಟಾಗಿರಬೇಕು. ಈಗ ನೋಡಿ, ಒಂದು ಕೋಲ್ಡ್ ಆದ್ರೇ ನನಗೆ ಎಷ್ಟು ಅನ್ಈಸಿ ಫೀಲ್ ಆಗ್ತಿರುತ್ತೆ. ಒಂದು ಕ್ಲಾಸ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿರುತ್ತೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು ಅಂದರೆ ಕಷ್ಟ ಆಗ್ತಿರುತ್ತೆ. ಅದಕ್ಕೆ ನಾವು ನಮ್ಮ ಬಾಡಿ, ದೇವ್ರು ಕೊಟ್ಟಿರೋ ಒಂದು ಬಾಡಿನ ನಾವು ನೀಟಾಗಿ ಕಾಪಾಡ್ಕೋಬೇಕು. ಮತ್ತೆ ಅದು ನೇಚರ್ಗೆ ಹೋಗುತ್ತೆ, ಸತ್ತ ಮೇಲೆ ನಾವು ಅಲ್ಲಿಗೆ ಹೋಗ್ತೀವಿ, ಆ ಥರ ಅಲ್ಲ. ಕೊಟ್ಟಾಗ ನಾವು ಎಷ್ಟು ಚೆನ್ನಾಗಿ ನಾವು ಒಂದು ಮೊಬೈಲ್ಗೆ ಅಷ್ಟು ಕಾಪಾಡ್ಕೋತೀವಿ ನಾವು. ಒಂದು ಏನಾದರೂ ಒಂದು ಸಾಮಾನು ಏನೋ ಒಂದು ಹೊಸ ತಂದ್ವಿ ಅಂದರೆ ಅಷ್ಟು ಕೇರ್ ತೊಗೋತೀವಿ. ಬಟ್ ನಮ್ಮ ಬಾಡಿ ನಮ್ಮ ಲಾಸ್ಟ್ವರೆಗೂ ನಮ್ಮ ಕೈ ಕೊಡೋದು ಅಂದರೆ ನಮ್ಮ ಬಾಡಿ, ನಮ್ಮ ಆರೋಗ್ಯ. ಸೊ ಅದನ್ನು ನಾವು ಕೈಗೆ ಇದ್ದಾಗಲೇ, ಕೈಯಲ್ಲಿ ಇದ್ದಾಗಲೇ ನೀಟಾಗಿ ಕಾಪಾಡ್ಕೊಬಿಡ್ಬೇಕು. ಅದು ಇದು ತಿಂದು ಹೆಲ್ತ್ ಅಪ್ಸೆಟ್ ಮಾಡಿಕೊಂಡು ಆಮೇಲೆ ನೆಗ್ಲೆಕ್ಟ್ ಮಾಡಿಕೊಂಡು ಕೆಲವು ಸತಿ ಸಣ್ಣ ಪುಟ್ಟ ವಿಷಯನೂ ಎಷ್ಟು ಸೀರಿಯಸ್ ಆಗುತ್ತೆ ಅನ್ನೋದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ನನ್ನ ಹೀಗೆ ಪರಿಚಯಸ್ಥರು ಆಯಿತಾ, ಅವ್ರು ಏನು ಗೊತ್ತಾ, ರಾತ್ರಿ ಅವರು ಯಾವಾಗ ಯೂರಿನ್ ಬರ್ತಿತ್ತೋ ಅವ್ರು ಪಾಸೇ ಮಾಡ್ತಿರ್ಲಿಲ್ಲ, ಹಾಗೆ ಹೋಲ್ಡ್ ಮಾಡಿ ಇಟ್ಕೊಳ್ಳಿ. ಅಂದರೆ ಒಂದು ಅವ್ರಿಗೆ ಏಜ್ ಆಗಿದೆ ಸ್ವಲ್ಪ, ಒಂದು ಫಿಫ್ಟಿ ಪ್ಲಸ್ಸು, ಬಟ್ ಹೊರಗಡೆ ಹೋದಾಗ ಎಲ್ಲಿ ಅವ್ರಿಗೆ ಕಂಫರ್ಟಬಲ್ ಇರಲ್ಲ ಅಂತ ಅನಿಸ್ತಾಯಿತ್ತು, ಅದಕ್ಕೆ ಹೋಲ್ಡ್ ಮಾಡಿ ಇಟ್ಕೊಳ್ತಾಯಿದ್ರು, ಯೂರಿನ್ನ ಪಾಸ್ ಮಾಡ್ತಾಯಿರಲಿಲ್ಲ. ಆ ಥರ ಅಂದರೆ ಮಾಡಿ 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 ಈಗ ಒಂಥರ ಅದು ಪ್ಯಾನ್ಕ್ರಿಯಾಸಲ್ಲಿ ಒಂಥರ ಸಿಸ್ಟ್ ಥರನೋ ಅಥವಾ ಒಂಥರ ಸ್ಟೋನ್ ಥರ ಫಾರ್ಮೇಷನ್ ಆಗಿದೆ. ಅದು ಡಾಕ್ಟ್ರೇ ಹೇಳಿದ್ರಂತೆ, ನೀವು ಆ ಥರ ಹೋಲ್ಡ್ ಮಾಡಬಾರ್ದು, ಯಾವಾಗಲೂ ಯೂರಿನ್ ಬಂದುಬಿಟ್ರೆ ಪಾಸ್ ಮಾಡಿಬಿಡ್ಬೇಕು. At the most five minutes ಹಾಗೆ ಹಿಂಗೆ ಆಗ್ಬೋದು. ಕೆಲವು ಸತಿ ಅಂತೂ ಗಂಟೆಗಟ್ಟಲೆ ಗಂಟೆಗಟ್ಟಲೆ ನಾವು ಹೋಲ್ಡ್ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು, ತುಂಬ ಡೇಂಜರ್ ಅದು. ನಮ್ಮ ಎಕ್ಸ್ಕ್ರಿಟ್ರಿ ಸಿಸ್ಟಮ್ ಮೇಲೆಲ್ಲ ಅಫೆಕ್ಟ್ ಆಗುತ್ತೆ. ಸೊ ಒಂದು ಪಾರ್ಟ್ ಏನಾದರೂ ಅಫೆಕ್ಟ್ ಆಗಿ ಯಾವುದು ನಿಮ್ಮ ಬಾಡಿಲಿ ಇಂಪಾರ್ಟೆಂಟ್ ಪಾರ್ಟು ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಈಗ ಹೇಳ್ಬೋದು ಬ್ರೈನು, ಹಾರ್ಟು, ಕಿಡ್ನಿ ಇದೆಲ್ಲ ಇಂಪಾರ್ಟೆಂಟು ಅಂತ. ಒಂದು ಚಿಕ್ಕ ಆರ್ಗನ್ ಏನಾದರೂ ಒಂದು ಪ್ಯಾನ್ಕ್ರಿಯಾಸ್ಗೆ, ಗಾಲ್ ಬ್ಲಾಡರ್ಗೆ ಏನಾದರೂ ಕೂಡ ಏನೋ ಒಂದು ಬಾಡಿಯಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಆ ರೀತಿ ನಾವು ಪೀರಿಯಡ್ಸ್ ಆದಾಗಲೂ ಕೂಡ ಎಷ್ಟು ಹೈಜೆನಿಕ್ ಆಗಿರ್ತೀವಿ, ಎಷ್ಟು ಫ್ಲೋ ಹೋಗ್ತಾ ಇದೆ, ಒಂದೊಂದು ಕೂಡ ನಾವು ನೀಟಾಗಿ ಅನಲೈಸ್ ಮಾಡಿಕೊಂಡು ನಮ್ಮ ಬಾಡಿ, ದೇವ್ರು ಕೊಟ್ಟಿರೋ ಬಾಡಿನ ನೀಟಾಗಿ ಕಾಪಾಡ್ಕೊಬಿಡ್ಬೇಕು. ಎದ್ದಿದ ತಕ್ಷಣ ಬಿಸಿನೀರು ಕುಡಿಬೇಕು, ಆಮೇಲೆ ಬಾಡಿ ಡಿಟಾಕ್ಸ್ ಆಗಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಎದ್ದಿದ ತಕ್ಷಣ ಹಲ್ಲು ಉಜ್ಜಿಬಿಡ್ತೀವಿ, ಬಾಯೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಬಟ್ ನಮ್ಮದು ಡೈಜೆಸ್ಟಿವ್ ಟ್ರ್ಯಾಕ್ ಕ್ಲೀನ್ ಆಗಬೇಕು ಅಂದರೆ ಬಿಸಿನೀರು ಕುಡಿಬೇಕು. ಒಂದು ಬಿಸಿನೀರು ಕುಡಿದ ತಕ್ಷಣ ಫುಲ್ಲು ಬಾಡಿ ಟಾಕ್ಸ್ ಟಾಕ್ಸಿನ್ಸ್ ಎಲ್ಲ ಅಲ್ಲ, ಅದು ಏನೇನು ನಾವು ಹಿಂದಿನ ದಿನ ಎಲ್ಲ ತಿಂದಿರ್ತೀವಿ ಅದೆಲ್ಲ ಕ್ಲಿಯರ್ ಆಗಬೇಕು. ಇಲ್ಲ ಬಾಡೀಲಿ ಹಾಗೆ ಇರುತ್ತೆ, ನಾವು ಮತ್ತೆ ಫುಡ್ ಹಾಕ್ತಾನೆ ಇರ್ತೀವಿ ಹಾಕ್ತಾನೆ ಇರ್ತೀವಿ. ಅದು ಹೆಂಗೆ ಗೊತ್ತಾ, ಈಗ ಮಿಕ್ಸಿಯಲ್ಲಿ ಓವರ್ಲೋಡ್ ಮಾಡಿದ್ರೆ ಹೆಂಗಿರುತ್ತೆ, ವಾಷಿಂಗ್ ಮಿಷಿನಲ್ಲಿ ಹಳೆ ಬಟ್ಟೆ ಇದ್ದು ಅದಕ್ಕೇ ಮತ್ತೆ ಹೊಸಾದು ಹೊಸಾದು ಬಟ್ಟೆ ಹಾಕ್ತಿದ್ರೆ ಹೆಂಗಾಗ್ತಿರುತ್ತೆ. ನಮ್ಮ ಬಾಡಿನೂ ಒಂಥರ, ನಮ್ಮ ಡೈಜೆಸ್ಟಿವ್ ಸಿಸ್ಟಮು ಒಂಥರ ಡೈಜೆಸ್ಟಿವ್ ಮಿಕ್ಸಿ ಥರನೇ. ಸೊ ನಾವು ಅದನ್ನು ಎಷ್ಟು ನೀಟಾಗಿ ಕಾಪಾಡ್ಕೋತೀವಿ, ಒಂದು ಮಿಷಿನಿನ ತಂದಾಗ ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತೀವಿ ಅಷ್ಟು ಬಾಳಿಕೆ ಚೆನ್ನಾಗಿ ಬರುತ್ತೆ. ನಮ್ಮ ಬಾಡಿ, ಬಂಗಾರದಂಥ ಬಾಡಿನ ನಾವು ಎಷ್ಟು ನೀಟಾಗಿ ಇಟ್ಕೋಬೇಕು ಅಂತ ನನಗೆ ಈ ನಡುವೆ ಯಾಕೋ ಗೊತ್ತಿಲ್ಲ, ತುಂಬ ಕನ್ಸರ್ನು. ಎದ್ದಿದ ತಕ್ಷಣ ಏನೇ ಹಾ ಇದಾಗಿರಲಿ ಬಿಸಿನೀರು ಕುಡಿಲೇಬೇಕು, ಡಿಟಾಕ್ಸ್ ವಾಟರ್ ಕುಡಿಲೇಬೇಕು, ಇಷ್ಟೇ ತಿನ್ನಬೇಕು, ಅದೇನೋ ನಂಗೆ ತಿನ್ನಬೇಕು ಅಂತಲೇ ಅನಿಸ್ತಾ ಇಲ್ಲ, ಹೆಲ್ದಿ ತಿನ್ನಬೇಕು. ಆಮೇಲೆ ಈ ಥರದ್ದೆಲ್ಲ ಮೈಂಡ್ಸೆಟ್ಟು ಬರ್ತಾ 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 ಜಾಸ್ತಿ ಆಗ್ತಾಯಿದೆ. ಏಕೆಂದರೆ ಎರಡು ಎರಡು ಮೂರು ಹಾಗೆ ಕೇಸ್ಗಳು ನೋಡಿಬಿಟ್ಟೆ, ಅದಕ್ಕೇ ಇಲ್ಲಪ್ಪ ನಾವು ನಾವು ಕೈಯಾರೆ ಅಂತೂ ನಮ್ಮ ಆರೋಗ್ಯನ ಹಾಳು ಮಾಡ್ಕೋಬಾರ್ದು. ಕೆಲವು ಸತಿ ಸಿಚುವೇಶನ್ಸ್ ಹೆಂಗೆ ಬಂದ್ಬಿಡುತ್ತೆ ಅಂದರೆ, ಈಗ ನೋಡಿ ಏನೋ ಈಗ ಅವ್ರಿಗೆ ನೋಡಿ ಸ್ಟೋನ್ ಆಯಿತು, ಆಪ್ರೇಷನ್ ಮಾಡಿ ಅದನ್ನು ಪ್ಯಾನ್ಕ್ರಿಯಾಸ್ನ ತೆಗಿಬೇಕು ಅದನ್ನು, ಆಯಿತಾ. ಆಗ ಅವ್ರಿಗೆ ಎಷ್ಟು ರಿಗ್ರೆಟ್ ಆಯಿತು ಅಂದರೆ, ಅಯ್ಯೋ ಮೊದಲೇ ಈ ಥರ ಗೊತ್ತಿದ್ದರೆ ಸರಿ ಮಾಡ್ಕೊಬೋದಿತ್ತಲ್ಲ, ಕೈ ಮೀರಿ ಹೋಗ್ಬಿಡ್ತಲ್ಲ, ಈಗ ಈಗ ತೆಗಿಲೇಬೇಕು ಆ ಪಾರ್ಟ್ನ, ಈ ರೀತಿ ಆಗೋಗುತ್ತೆ. ಕಿಡ್ನಿ ಸ್ಟೋನ್ಸ್ ಆಗೋದು, ಮತ್ತು ಕಿಡ್ನಿ ಫೇಲ್ಯೂರೇ ಆಗೋದು, ಆ ಡಯಾಲಿಸಿಸ್ಸು, ಅದೆಲ್ಲ ಎಷ್ಟು ತಲೆನೋವು ಅಂದರೆ, ಆಮೇಲೆ ಹಾರ್ಟ್ ಅಟ್ಯಾಕ್ಸು, ಸ್ಟ್ರೋಕ್, ಎಷ್ಟೊಂದು ಕಾಯಿಲೆಗಳು, ಇವೆಲ್ಲ ಬಂದು life style problems, life style disorders ಅಂತ ಹೇಳ್ತೀವಿ. ಅದಕ್ಕೇ ಆದಷ್ಟು ನಮ್ಮ ಕೈಯಲ್ಲೇ ಇದ್ದಾಗ ಪ್ಲೀಸ್ ನೀಟಾಗಿ ನಿಮ್ಮ ಬಾಡಿನ ನೀಟಾಗಿ ಕಾಪಾಡ್ಕೊಳ್ಳಿ. ಈಗ ಮನೇನ ಹೆಂಗೆ ನೀಟಾಗಿ ಇಟ್ಕೊಳ್ತೀವೋ ನಮ್ಮ ಬಾಡಿ ಹೊರಗಡೆ ಒಳಗಡೆ ಎಲ್ಲ ನೀಟಾಗಿ ಇಟ್ಕೋಬೇಕು. ಸೊ ಅದಂತೂ ಈ ವ್ಲಾಗಲ್ಲಿ ಅದಂತೂ ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ. ಇನ್ಮೇಲೆ ಏನೇ ಆದರೂ ಕೂಡ ನೀರು ಕುಡಿತಾನೇ ಇರಿ, ಗಂಟೆಗೊಂದ್ಸತಿ ನೀರು ಕುಡಿತಾನೇ ಇರಿ, ಹೆಲ್ದಿ ಫುಡ್ ತಿನ್ನಿ. ಎಷ್ಟು ಕಲರ್ಫುಲ್ ತಿಂತೀರೋ ಅಂದರೆ ಆರ್ಟಿಫಿಷಿಯಲ್ ಕಲರ್ಸ್ ಎಲ್ಲ, ಆರ್ಟಿಫಿಷಿಯಲ್ ಕಲರ್ ನೋಡಿದ್ರೇ ಭಯ ಆಗುತ್ತೆ ಯಾವ್ಯಾವ ಕ್ಯಾನ್ಸರ್ ಬರುತ್ತೋ ಅಂತ. ಮೊನ್ನೆನೂ ಒಂದು ಶಾರ್ಟ್ಸ್ ನೋಡ್ತಾ ಇದ್ದೆ, ಯೆಲ್ಲೋ ಕಲರಿಂದ ಈ ಕ್ಯಾನ್ಸರ್ ಬರುತ್ತೆ, ಬ್ಲೂ ಕಲರ್ ಕೇ ಕೇಕಿಗೆಲ್ಲ ಯೂಸ್ ಮಾಡ್ತಾರಲ್ಲ ಈ ಕ್ಯಾನ್ಸರ್ ಬರುತ್ತೆ, ರೆಡ್ಡಿಂದ ಈ ಕ್ಯಾನ್ಸರು, ರೆಡ್ ವೆಲ್ವೆಟ್ ಕೇಕ್ ಎಲ್ಲ ಇರುತ್ತಲ್ಲ ಅದರಿಂದ ಆ ಕ್ಯಾನ್ಸರು ಅಂತ. ಯಪ್ಪ, ಈ ಎಲ್ಲ ಕೆಮಿಕಲ್ಸ್ ಕೆಮಿಕಲ್ಸ್ ಕೆಮಿಕಲ್ಸು ಗೊತ್ತಿಲ್ದಂಗೆ ಎಷ್ಟೋ ತರಕಾರಿ ಮೂಲಕ ಸೊಪ್ಪು ಮೂಲಕ ಎಲ್ಲ ನಮಗೆ ಹೋಗ್ತಾ ಇರುತ್ತೆ. ಇನ್ಸೆಕ್ಟಿಸೈಡು, ಪೆಸ್ಟಿಸೈಡ್ಸು, ಕೆಮಿಕಲ್ಸ್ ಹೋಗ್ತಾ ಇರುತ್ತೆ. ಬಟ್ ಬೇಕು ಬೇಕು ಅಂತ ನೋಡಿ ನೋಡಿನೂ ನಾವು ಕೈಯಾರ ತಿನ್ನೋದು ಕರೆಕ್ಟಲ್ಲ ಅಂತ ಅನಿಸ್ಬಿಡ್ತು. ಅದಕ್ಕೆ ತುಂಬ ಹೆಲ್ತ್ ಕಾನ್ಷಿಯಸ್ ಆಗೋಗಿದ್ದೀನಿ. ಆಮೇಲೆ ನೀರು ಕುಡಿತಾನೆ ಇರ್ತೀನಿ, ಎಲ್ಲೇ ಹೋದರೂ ಕ್ಲಾಸ್ಗೆ ಹೋದ್ರೂ ಬಾಟ್ಲ್ ಎತ್ಕೊಂಡು ಹೋಗ್ತೀನಿ.
ಕುಡಿತಾನೆ ಇರ್ತೀನಿ. ಆಮೇಲೆ ತಿನ್ನೋಬೇಕಾದ್ರೆ ನಿಧಾನಕ್ಕೆ ತಿಂತೀನಿ. ಚೆನ್ನಾಗಿ ಚ್ಯೂ ಮಾಡಿಕೊಂಡು ಬಾಯಲ್ಲೇ ಡೈಜೆಷನ್ ಸ್ಟಾರ್ಟ್ ಆಗುತ್ತಂತೆ. ಬಾಯಲ್ಲಿ ಸಲೈವರಿ ಅಮೈಲೇಸ್ ಇರುತ್ತೆ, ಅಂದರೆ ಬಾಯಲ್ಲೇ ಕಾರ್ಬೋಹೈಡ್ಸ್ ಕಾರ್ಬೋಹೈಡ್ರೇಟ್ಸ್ದು ಡೈಜೆಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ನಿಧಾನಕ್ಕೆ ಚ್ಯೂ ಮಾಡ್ಕೊಂಡು ತಿಂದರೆ ಏನಾಗುತ್ತೆ ಅಂದರೆ ನಿಮಗೂ ಅಪ್ಪ ನಾನು ಜಾಸ್ತಿ ತಿಂತಾಯಿದ್ದೀನಿ ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ಡೈಜೆಷನು ನೀಟಾಗಿ ಆಗುತ್ತೆ. ಅದು ಬಾಯಲ್ಲೆಲ್ಲ ಜೊಲ್ಲಿರುತ್ತಲ್ಲ, ಅದು ಸಲೈವ ಅಂತ ಹೇಳ್ತೀವಿ, ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು ಫುಡ್ ಜೊತೆ. ಆಮೇಲೆ ಎಷ್ಟು ಕ್ವಾಂಟಿಟಿ ತಿಂತಾಯಿದ್ದೀವಿ ನೋಡಿ, ಎಷ್ಟೇ ತಿಂದರೂ ಫೈನಲಿ ಅದು ವಾಶ್ರೂಮ್ಗೆ ಮ್ಯಾಕ್ಸಿಮಮ್ ಒಂದು ಟೆನ್ ಪರ್ಸೆಂಟ್ ಅಬ್ಸಾರ್ಪ್ಷನ್ ಆಗುತ್ತೆ. ನೀವು ಒಂದು ಪಾವು ತಿಂದ್ರೂ, ಒಂದು ಒಂದಿಷ್ಟು ಒಂದು ಸೌಟ್ ತಿಂದ್ರೂ ಅದು ಹೊಟ್ಟೆಯಲ್ಲೇ ನೆಕ್ಸ್ಟ್ ಡೇ ಅದು ಹೋಗೇ ಹೋಗುತ್ತೆ. ಸೊ ಅಷ್ಟು ನಾವು ಮೆಚೂರಿಟಿ ತಗೋ ತಂದ್ಕೋಬೇಕು. ಅಟ್ಲೀಸ್ಟ್ ಒಂದು ತರ್ಟಿ ಕ್ರಾಸ್ ಆಗಿದ್ದೀವಿ ಅಂದರೆ ತಿನ್ನೋದ್ರ ಬಗ್ಗೆ ತುಂಬ ಕಂಟ್ರೋಲ್ ಇರಬೇಕು, ಪೋರ್ಷನ್ ಕಂಟ್ರೋಲ್ ಇರಬೇಕು. ಆದಷ್ಟು ಫ್ರೆಶ್ಶಾಗಿ ತರಕಾರಿ ಸೊಪ್ಪು ಎಲ್ಲ ತಿಂದ್ಕೊಂಡು ಚೆನ್ನಾಗಿ ಜೀವನ ಮಾಡ್ಕೋಬೇಕು. ಮೇನಾಗಿ ಒಂದು ನಮ್ಮೇಲೆ ಯಾರನ್ನ ಡಿಪೆಂಡ್ ಆಗಿದ್ದಾರೋ ಇಲ್ವೋ ಸೆಕೆಂಡ್ರಿ, ನಾವಿದ್ದರೂ ಇಲ್ಲದೇ ಇದ್ದರೂ ಲೈಫ್ ಹೋಗ್ತಾ ಇರತ್ತೆ. ಈಗ ಪ್ರೊಫೆಷನ್ಗೆ ಬಂದರೆ ನಾವು ಇವತ್ತಿಲ್ಲ ಅಂದರೆ ನಾಳೆ ನಮ್ಮನ್ನು ರೀಪ್ಲೇಸ್ ಮಾಡ್ತಾರೆ. ಸೊ ಆ ರೀತಿ ಇರುತ್ತೆ ಪ್ರೊಫೆಷನ್ ಲೈಫು. ಇನ್ನು ಪರ್ಸ್ನಲ್ ಲೈಫಾ ಹೆಂಗೋ ನಡೀತಾ ಇರುತ್ತೆ, ಅವರೆಲ್ಲ ಮಿಸ್ ಮಾಡ್ಕೋತಾರೆ ಇಲ್ಲ ಅಂತಲ್ಲ, ಬಟ್ ಹೆಂಗೋ ನಡೀತಾ ಇರುತ್ತೆ. ಬಟ್ ನಾವೇನಾರು ಹುಷಾರಿಲ್ಲ ಅಂದರೆ ನಾವು ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಲೈಫ್ ಲಾಂಗ್. ನನಗೆ ಅದಂತೂ ತಲೇಲಿ ಇದ್ಬಿಟ್ಟಿದೆ. ಅಂದರೆ ಒಂದಿನ ಎರಡು ದಿನ ಸರಿ, ಯಾರನ್ನ ಎಷ್ಟು ಅಂತ ನೋಡ್ಕೋತಾರೆ, ನಮಗೆ ಒಂಥರ ಗಿಲ್ಟ್ ಕಾಡ್ತಿರುತ್ತೆ. ಏನೋ ಒಂದು ಈಗ ಜ್ವರ ಬಂದು ಮಲ್ಕೊಂಡ್ರೇ ಯಾವಾಗ ಎದ್ದು ಕೆಲಸ ಮಾಡ್ತೀನಪ್ಪ, ಯಾವಾಗ ಎದ್ದು ನನ್ನ ಅದೇ ಅಂದರೆ ನಮ್ಮ ಲೇಡೀಸ್ ಕನೆಕ್ಟ್ ಮಾಡ್ಕೋಬೋದು ನೀವು. ನಮಗೆ ಕೆಲಸ ಕಷ್ಟ, ಅಯ್ಯೋ ಯಾರು ಮಾಡ್ತಾರೆ ಯಾರು ಮಾಡ್ತಾರೆ ಅಂತ ಅನಿಸ್ತಾ ಇರುತ್ತೆ. ಬಟ್ ಏನಾದರೂ ಎರಡು ದಿನ ನಾವು ಹುಷಾರಿಲ್ಲದೆ ಮಲ್ಕೊಂಡಿದ್ದೀವಿ ಅಂದರೆ ಮನೆ ಪರಿಸ್ಥಿತಿ ನೋಡಿಬಿಟ್ಟು ಎದ್ಬಿಟ್ಟು ನಾವೇ ಮಾಡಿಬಿಡೋಣ ಅನ್ನೋ ಲೆವೆಲ್ಗೆ ನಾವು ಹೊರ್ಟೋಗಿರ್ತೀವಿ. ಎಲ್ಲ ಕಡೆ ಗಲೀಜು ನೋಡೋಕ್ಕಾಗಲ್ಲ, ಎಲ್ಲೆಲ್ಲಿ ನಮ್ಗೆ ಎನ್ನೆ ಏನೇನು ಇರಬೇಕು ಅಲ್ಲಲ್ಲಿ ಇರಬೇಕು, ಕರೆಕ್ಟಾ? ಸೊ ಆ ರೀತಿ ಆಗಿರುತ್ತೆ. <clears throat> So please health ಬಗ್ಗೆ ತುಂಬ ಚೆನ್ನಾಗಿ ಕೇರ್ ತೊಗೊಳ್ಳಿ. ಸೊ ಇವತ್ತು ಸೋರೆಕಾಯಿ ಇತ್ತು, ಮತ್ತು ಬಟಾಣಿ ಇತ್ತು, ಬೀನ್ಸ್ ಇತ್ತು, ಎಲ್ಲ ಹಾಕ್ಬಿಟ್ಟು ಒಂದು ರೈಸ್ ಬಾತ್ ಥರ ಮಾಡ್ತಾಯಿರ್ತೀನಿ. ಸೊ ಇದು ರೈಸ್ ಐಟಮ್ಸೇ ಆದರೂ ಕೂಡ ರೈಸ್ ಕ್ವಾಂಟಿಟಿ ಕಡಿಮೆ ಇರುತ್ತೆ, ತರಕಾರಿ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ಚೆನ್ನಾಗಿ ಚಟ್ನಿ ಜೊತೆ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಬೋದು. ಇದರಲ್ಲಿ ನಾನು ತಿಂದಿರೋದು ಬರೀ ಎರಡೇ ತುತ್ತು ಆಯಿತಾ. ನಾನು ಓಟ್ಸ್ ಸ್ಮೂದಿ ಮಾಡಿಕೊಂಡೆ, ಮಧ್ಯಾಹ್ನಕ್ಕೆ ಒಂದು ಮೂರು ತುತ್ತು ಬಾಕ್ಸ್ ತೊಗೊಂಡು ಹೋಗಿದ್ದೆ ಅಷ್ಟೇ. ಸಂಜೆ ಬಂದು ಜೋಳದ್ದು ದೋಸೆ ಮಾಡ್ಕೊಂಡಿದ್ದೆ, ಒಂದೇ ಒಂದು ದೋಸೆ. ನೀವು ಎಷ್ಟು ಕಡಿಮೆ ಕಾರ್ಬೋಹೈಡ್ರೇಟ್ಸ್ ತೊಗೊಳ್ತೀರೋ ಬಾಡಿಗೆ ಅಷ್ಟೇ ಬೇಕು. ಏನು ಗೊತ್ತಾ, ನಾವು ತಿಂದು ತಿಂತೀವಿ, ಬಟ್ ಅಷ್ಟು ನಾವು ಅದನ್ನು ಕರಗಿಸ್ತಾ ಇರ್ತೀವ, ಎಷ್ಟು ಕ್ಯಾಲ್ರೀಸ್ ತೊಗೋತೀವಿ ಅಷ್ಟು ನಾವು ಎಕ್ಸ್ಪೆನ್ಸ್ ಮಾಡ್ತಾ ಇದ್ದೀವ, ಖರ್ಚು ಮಾಡ್ತಾ ಇದ್ದೀವ ಅಂತ ನಾವೇ ಯೋಚನೆ ಮಾಡ್ಕೊಬಿಡ್ಬೇಕು. ಇಲ್ಲ ನಾವು ಸುಮ್ಮನೆ ಈಗ ಮನೆ ಕೆಲಸ ಮಾಡ್ತೀವಾ, ಏನೂ ಕರಗಲ್ಲ ಅದು. ನಮ್ಗೆ ಅನಿಸುತ್ತೆ, ನಮಗೆ ಸುಸ್ತಾಗುತ್ತೆ, ಒಂದು ಬಟ್ಟೆ ಒಗೆಯೋದ್ರಿಂದ, ಬಟ್ಟೆ ಮಡ್ಚೋದ್ರಿಂದ, ಕಸ ಗುಡಿಸಿ ನೆಲ ಒರೆಸೋದು, ಇದೆಲ್ಲ ಸುಸ್ತಾಗುತ್ತೆ. ಬಿಟ್ಟರೆ ಏನೋ ಬಾಡಿ ಫುಲ್ಲು ಕ್ಯಾಲ್ರೀಸ್ ಬರ್ನ್ ಮಾಡ್ತಿದೆ ಅಂತ ಆ ಥರ ಎಲ್ಲ ಏನೂ ಇಲ್ಲ. ಅದಕ್ಕೆ ನಮ್ಮ ಬಾಡಿಗೆ ಎಷ್ಟು ಫ್ಯೂಲ್ ಅಂದರೆ ಎಷ್ಟು ಎನರ್ಜಿ ಬೇಕು ಅಷ್ಟು ಮಾತ್ರನೇ ಕೊಟ್ಟರೆ ಅದು ಕರೆಕ್ಟಾಗಿ ಕೆಲಸ ಮಾಡ್ತಿರುತ್ತೆ. ತುಂಬ ಕೊಟ್ಟು ಕೊಟ್ಟು ಫುಡ್ಡನ್ನು ಕೊಟ್ಟು ಕೊಟ್ಟು ಡೈಜೆಸ್ಟಿವ್ ಸಿಸ್ಟಮ್ಗೆ ಟಾರ್ಚರ್ ಮಾಡಬಾರ್ದು. ಸೊ ಇದನ್ನೆಲ್ಲ ನಾನು ಆರ್ಟಿಕಲ್ಸ್ ಓದ್ತಾನೇ ಇರ್ತೀನಿ, ಹೆಂಗೆ ಓದ್ಬೇಕು, ಹೆಂಗೆ ತಿನ್ನಬೇಕು, ಎಷ್ಟು ತಿನ್ನಬೇಕು, ಯಾವ್ಯಾವ ಪೋರ್ಷನಲ್ಲಿ ತಿನ್ನಬೇಕು, ಸೊ ಹೆಂಗೆ ತರಕಾರಿ ತಿನ್ನಬೇಕು. ಆಮೇಲೆ ಏನು ಗೊತ್ತಾ, ಇನ್ನೊಂದು ಹಣ್ಣು ಒಳ್ಳೆಯದು ಅಂತ ಹೇಳ್ತಾರಲ್ವ, ಊಟ ಮಾಡಿ ಹಣ್ಣು ಸಾರಿ ಮಾತಾಡೋಕ್ಕೆ ಆಗ್ತಿಲ್ಲ ನೋಡಿ, ಊಟ ಮಾಡಿ ಹಣ್ಣು ತಿನ್ನಬಾರ್ದಂತೆ, ಅದರದ್ದು ನ್ಯೂಟ್ರಿಯೆಂಟ್ಸು ಕರೆಕ್ಟಾಗಿ ಅಬ್ಸಾರ್ಬ್ ಆಗಲ್ವಂತೆ. ಬರೀ ಮ್ಯಾಂಗೋ ಮಾತ್ರ ಊಟ ಆದಮೇಲೆ ತಿನ್ಬೋದು, ಬೇರೆದೆಲ್ಲ ಅದು ಒಂಥರ ಹೆವಿ ಆದಂಗೆ ಆಗುತ್ತಂತೆ. ಸ್ವಲ್ಪ ಈಗ ಮಿಡ್ ಮಾರ್ನಿಂಗ್ ಸ್ನ್ಯಾಕು ಟಿಫನ್ ತಿಂತೀರಲ್ವ, ಎಂಟು ಗಂಟೆಗೆ ಟಿಫನ್ ಮಾಡಿದ್ರೆ ಒಂದು ಹತ್ತು ಗಂಟೆಗೆ ಫ್ರೂಟ್ಸ್ ತಿನ್ನೋದು. ಸೊ ಆ ರೀತಿ. ಆಮೇಲೆ ಸ್ನ್ಯಾಕ್ಸ್ ಆಗಿ ಸಂಜೆ ಹೊತ್ತು ಒಂದೇ ಒಂದು ಫ್ರೂಟು, ಡೈಲಿ ಒಂದು ಫ್ರೂಟು, ಜಾಸ್ತಿನೂ ಕ್ವಾಂಟಿಟಿನೂ ತೊಗೋಬಾರ್ದು, ಯಾಕೆಂದರೆ ಅದೂ ಸುಕ್ರೋಸೆ, ಅದು ಸುಕ್ರೋಸ್ ಅಂದರೆ ಒಂದು ಫ್ರೂಟ್ ಶುಗರೇನೇ ಅದು. ಸೊ ಯಾವುದಾದ್ರೂ ಕ್ಯಾಲ್ರೀಸ್ ಜಾಸ್ತಿ ಇರುತ್ತೆ. ಬಟ್ ವೆಜಿಟೇಬಲ್ಸು, ಸೊಪ್ಪು, ಇದೆಲ್ಲ ತರಕಾರಿಗಳು ತೀರಾ ಏನು ತುಂಬ ಕ್ಯಾಲ್ರೀಸ್ ಇರಲ್ಲ, ಒಳ್ಳೆಯದದು. ಎಷ್ಟು ಜನ ಕ್ವಾಂಟಿಟಿ ತೊಗೋಬೋದು. ಮತ್ತು ಕಾಳುಗಳೂ ಅಷ್ಟೇ ತುಂಬ ತೊಗೋಬಾರ್ದು, ಒಂದು ಹೊಟ್ಟೆ ಉಬ್ರಿಸ್ದಂಗೆ ಆಗ್ತಿರುತ್ತೆ, ಕ್ಯಾಲ್ರೀಸ್ ಜಾಸ್ತಿ. ಜೊತೆಗೆ ಬೇಳೆನೂ ಅಷ್ಟೇ ತುಂಬ ಕ್ಯಾಲ್ರಿ ಅದು. ಒಳ್ಳೆಯದು ಒಳ್ಳೆಯದು ರೈಸ್ ಮಾತ್ರ ತಿನ್ನಬಾರ್ದು, ಬೇಳೆ ಕಾಳುಗಳು ಜಾಸ್ತಿ ತಿನ್ಬೋದು, ಇಲ್ಲ. ಮಿನಿಮಮ್ ಒಂದು ಚಿಕ್ಕ ಜಾಮೂನ್ ಕಪ್ ಇರುತ್ತಲ್ಲ ಅಷ್ಟು ಪಲ್ಯ ಅಷ್ಟೆಲ್ಲ ತೊಗೋಬೋದು. ಬೇಕಾದ್ರೆ ಇದು ಸಲಾಡ್ಗಳು, ಸೌತೆಕಾಯಿ, ಕ್ಯಾರೆಟು ಇದನ್ನೆಲ್ಲ ತಂದು ಸ್ಟಾಕ್ ಇಟ್ಕೋಬೇಕು. ಈಗ ಮತ್ತೆ ಖಾಲಿಯಾಗಿದೆ, ಅದಕ್ಕೆ ಎಲ್ಲ ಸ್ಟಾಕ್ ಮಾಡ್ಕೋಬೇಕು. ಒಂದು ಎರಡು ಮೂರು ದಿನಕ್ಕೆ ಒಂದು ಸತಿ ತಂದ್ಕೋತೀನಿ. ಆ ರೀತಿ ಅದು ಸಲಾಡ್ಸು, ಸೌತೆಕಾಯಿ, ಕ್ಯಾರೆಟು ಇಂಥದ್ದೆಲ್ಲ ತಿಂದ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು. ಆಮೇಲೆ ನೀವು ನೋಡಿ ಈ ಥರ ಎಲ್ಲ ಹೆಲ್ದಿಯಾಗಿ ಮಾಡಿ ನೋಡಿ. ಆ್ಯಕ್ಚುಲಿ ನೀವು ದಿನಕ್ಕೊಂದು ಎರಡು ಸತಿ ವಾಶ್ರೂಮ್ ಯೂಸ್ ಮಾಡ್ತೀರಾ ಅಂದರೆ ನೀಟಾಗಿ ಮೋಷನ್ ಪಾಸ್ ಆಗುತ್ತೆ. ನೀವು ನೀಟಾಗಿ ಎಷ್ಟು ಫೈಬರ್ ಕೊಡ್ತೀರೋ ಅಷ್ಟು ಚೆನ್ನಾಗಿ ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಅದಕ್ಕೇ ಒಳ್ಳೊಳ್ಳೆ ಫೈಬರ್ ಫುಡ್ಡು, ಸೊಪ್ಪು ಆದಷ್ಟು ವೀಕ್ಲಿ ಒಂದು ತ್ರೀ ಫೋರ್ ಟೈಮ್ಸು ಸೊಪ್ಪನ್ನ ವೆರೈಟಿ ವೆರೈಟಿ, ಈಗ ಕಲರ್ ಕಲರ್ ಸೊಪ್ಪು ಇರುತ್ತಲ್ವ, ಕೆಲವು ಸತಿ ದಂಟು ಕೆಂಪು ದಂಟು ಅಂತೇನೋ ಬರುತ್ತೆ ಅನಿಸುತ್ತೆ ನಂಗೆ ಸೊಪ್ಪಿನ ಹೆಸರು. ಪಾಲಕು, ಸಬ್ಸಿಗೆ, ಮೆಂತ್ಯ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬಿಟ್ಟರೆ ಇನ್ಯಾವ ಸೊಪ್ಪು ಹೆಸರು ಗೊತ್ತಿಲ್ಲ. ನಮ್ಮ ಅಮ್ಮಂಗೆ ಕೇಳ್ತಾ ಇರ್ತೀನಿ, ಬಸ್ಸಾರಿಗೆ ಯಾವ ಸೊಪ್ಪು ತೊಗೋಬೇಕು, ದಂಟು ಸೊಪ್ಪಾ, ಆಮೇಲೆ ಚಕ್ಕೋತ ಗೊತ್ತು, ಅದಷ್ಟೇ ಗೊತ್ತು. ಆ ರೀತಿ ಸೊಪ್ಪು ಬಟ್ ತರ್ತಾ ಇರ್ತೀರ. ನುಗ್ಗೆ ಸೊಪ್ಪು ಗೊತ್ತು, ನುಗ್ಗೆ ಸೊಪ್ಪಂತೂ ಪಾ ಬಂಗಾರ ಅದು, ನಿಜವಾಗ್ಲೂ ಎಷ್ಟು ಒಳ್ಳೆಯದು ಗೊತ್ತಾ. ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ತಿದ್ದೀರಾ, ಡಯಾಬಿಟಿಸ್ ಇದ್ದೀರಾ, ಏನನ ಇರಲಿ, ಯಾವುದಕ್ಕನ ಅದು ಒಂಥರ ಬೆಸ್ಟ್ ಅಂತಲೇ ಹೇಳ್ಬೋದು. ಅದನ್ನು ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿಕೊಂಡು ಡೈಲಿ ಖಾಲಿ ಹೊಟ್ಟೆಲಿ ಕುಡಿದ್ರೆ ಅಂತೂ ಎಷ್ಟು ಒಳ್ಳೆಯದು, ಬೆಸ್ಟು ಮೆಡಿಸನ್ ಅಂತಲೇ ಹೇಳ್ಬೋದು ಅರ್ಥಲ್ಲಿ ಅದು. ಇದು ನುಗ್ಗೆ ಸೊಪ್ಪು ಅಷ್ಟು ಇದು ಆಯಿತಾ. ಸೊ ಆ ರೀತಿ ಈಗ ನೋಡಿ, ನಾನು ಮೆಂತ್ಯನ ನೆನೆಸಿದ್ದೆ ರಾತ್ರಿ, ಮೆಂತ್ಯ ನೆನೆಸ್ಬಿಟ್ಟು ಈಗ ಆ ನೀರನ್ನ ಕುಡಿತಾ ಇದ್ದೀನಿ. ಬೆಳಗ್ಗೆ ನನ್ನ ಫೇಸ್ ನೋಡಿ ಜಡ್ಜ್ ಮಾಡಬೇಡಿ, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ, ಅದಕ್ಕೆ ಈಗ ಕುಡಿತಾ ಇದ್ದೀನಿ. ರಿಲ್ಯಾಕ್ಸ್ ಅನಿಸುತ್ತೆ, ಏನೇ ಒಂದು ಡಿಟಾಕ್ಸ್ ಡ್ರಿಂಕ್ ಕುಡಿದ್ರು ಕೂಡ ಒಂಥರ ಸಮಾಧಾನ, ಇಲ್ಲಪ್ಪ ಏನೋ ಒಂದು ಅನ್ಹೆಲ್ದಿ ತಿಂದಿಲ್ಲ, ನನ್ನ ಬಾಡಿನ ನಾನು ಚೆನ್ನಾಗಿ ನೋಡ್ಕೋತಾ ಇದ್ದೀನಿ ಅಂತ ಸಮಾಧಾನ ಆಗ್ತಾ ಇರುತ್ತೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಇನ್ನೇನು ಹೊರಡ್ಬೇಕು, ಇನ್ನೊಂದು ಹತ್ತು ನಿಮಿಷದಲ್ಲಿ ನಾನು ಕಾಲೇಜಿಗೆ ರೆಡಿಯಾಗಿ ಹೋಗಬೇಕು. ಆಮೇಲೆ ಅದು ನೆನೆಸು, ರಾತ್ರಿಯೇ ನೆನೆಸಿಡಿ ಆಯಿತಾ.
ಪೌಡ್ರ್ ಮಾತ್ರ ಮಾಡಿ ಅದರ ನೆನೆಸಿ, ಇಲ್ಲ ಹಸಿ ಕಾಳುಗಳನ್ನಾದ್ರೂ ನೆನೆಸಿ ಅದನ್ನು ಚ್ಯೂ ಮಾಡ್ಕೊಂಡು ತಿನ್ನಬೇಕು. ಬ್ಲಡ್ ಶುಗರ್ ತುಂಬ ಸ್ಪೈಕ್ ಆಗೋದು ಆ ಥರ ಎಲ್ಲ ಏನೂ ಆಗಲ್ಲ. ನೆಕ್ಸ್ಟ್ ಈಗ ಕೆಲಸ ಎಲ್ಲ ಮುಗಿಸಿ ನೀಟಾಗಿ ರೆಡಿಯಾಗಿ ಈಗ ಕಾಲೇಜ್ಗೆ ಹೊರಟಿದ್ದೀನಿ. ಆ್ಯಸ್ ಯೂಶ್ವಲ್ ನಮಗೆ ನೀಟಾಗಿ ರೆಡಿ ಆಗೋದು ಅಂದರೆ ತುಂಬ ಇಷ್ಟ ಆಗುತ್ತೆ.
Hello my dear friends, welcome to the vlog. Complete ವ್ಲಾಗ್ನ ನೋಡಿದ್ದೀರಾ ಅಂದ್ಕೊಳ್ತೀನಿ. ಈಗ ತಾನೇ ಜಸ್ಟ್ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದೀನಿ, ಕೂತಿದ್ದೀನಿ ಆರಾಮಾಗಿ. ನೋಡಿ ನನ್ನ ಫೇವ್ರೆಟ್ ಸ್ಪಾಟು, ಇಲ್ಲೇ ಕೂರೋಣ ಅಂತ ಆರಾಮಾಗಿ ಕೂತಿದ್ದೀನಿ. ಬಂದಿದ ತಕ್ಷಣ ಯಾವ ಕೆಲಸನೂ ಮಾಡೋಕ್ಕೆ ಹೋಗಲ್ಲ, ಸ್ವಲ್ಪ ಒಂದು ಹತ್ತು ನಿಮಿಷ ರಿಲ್ಯಾಕ್ಸ್ ಮಾಡ್ತೀನಿ. ಒಂದು ಬಾಟ್ಲಲ್ಲಿ ನೀರು ಇಟ್ಕೊಂಡು ನೀರು ಕುಡಿತಾ ರಿಲ್ಯಾಕ್ಸ್ ಮಾಡ್ಕೊಂಡು ಕೂತಿರ್ತೀನಿ. ಬೆಳಗ್ಗೆ ಎಲ್ಲ ನಂದು ಶೆಡ್ಯೂಲ್ ಹೆಂಗಿದೆ ಇರುತ್ತೆ ಅಂತ ನೋಡ್ಕೊಂಡ್ರಲ್ಲ, ಮೂಲಂಗಿನೇ ಇತ್ತು, ಮತ್ತೆ ಅದು ಫ್ರೆಶ್ ಆಗಿದ್ದಾಗಲೇ ಮಾಡಿಬಿಡ್ಬೇಕು ಅಂತ ನಿನ್ನೆ ಬೇಳೆ ಸಾರು ಮಾಡಿದೆ. ಇವತ್ತು ಸ್ವಲ್ಪ ಮಟನ್ ಮಸಾಲೆ ಥರ ಮಸಾಲೆ ಸಾರು ಮಾಡಿದೆ, ತುಂಬಾ ಚೆನ್ನಾಗಾಗಿತ್ತು. ಜೊತೆಗೆ ಸೋರೆಕಾಯಿ ಹಾಕ್ಬಿಟ್ಟು ಆ ರೀತಿಯೇ ತರಕಾರಿ ಚೇಂಜ್ ಮಾಡ್ಕೊಂಡು ಮಾಡಿಕೊಂಡು ರೈಸ್ ಬಾತ್ ಮಾಡ್ತಾ ಇರ್ತೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಚಟ್ನಿ ಬೇರೆ ಮಾಡಿರ್ತೀನಲ್ವ, ತುಂಬ ಬಿಸಿ ಬಿಸಿಯಾಗಿ. ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಜಸ್ಟ್ ಒಂದು ಕಾಲು ಪಾವು ಒಂದು ಪಾವು ಅಷ್ಟೇ ಮಾಡೋದು. ಯಾಕೆಂದರೆ ನಾನು ರೈಸ್ ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀನಿ, ಏನಕ್ಕೂ ರೈಸ್ ತಿನ್ನಬೇಕು ಅಂತ ಅನಿಸ್ತಾ ಇಲ್ಲ, ತುಂಬ ಕಡಿಮೆ. ಓಟ್ಸ್ ಅದು ಸ್ಮೂದಿ ತೋರಿಸಿದ್ನಲ್ಲ, ಅದರದ್ದೇ ಓಟ್ಸ್ ಸ್ಮೂದಿ ಮಾಡ್ಕೊಂಡಿದ್ದೆ, ಅದನ್ನೇ ತಿಂತಾಯಿದ್ದೆ. ಸುಮಾರು ಜನ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತಾ ಇರ್ತೀರಾ, ಶೇರ್ ಮಾಡ್ತಾ ಇದ್ದೀರಾ, ಕಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ. Thank you so much. ಎಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ. ನಿಮ್ಮ ಕಮೆಂಟ್ಸ್ ಎಲ್ಲ ಓದ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ನನ್ನ ಮೇಲೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಅನಿಸುತ್ತೆ, ಇನ್ನೂ ಒಳ್ಳೆ ರೀತಿ ಕಂಟೆಂಟ್ ಕೊಡಬೇಕು ಅಂತ ಅನಿಸ್ತಾ ಇರುತ್ತೆ. ಸುಮಾರು ಜನ ಹೆಂಗೆ ಎಷ್ಟು ಖುಷಿಯಾಗಿರ್ತೀರಾ, ನಿಮ್ಗೇನು ಪ್ರಾಬ್ಲಮ್ಸೇ ಇಲ್ವಾ ಅಂತ ಕೇಳ್ತಾರೆ. ಪ್ರಾಬ್ಲಮ್ಸ್ಗೆ ಯಾರಿಗಿರಲ್ಲ, ಡೆಫಿನೆಟ್ಲಿ ಇದ್ದೇ ಇರುತ್ತೆ. ನಾನು ಯಾವಾಗಲೂ ಹೇಳೋ ಹಂಗೇನೆ, ಕಷ್ಟದಿಂದನೇ ಪ್ರಾಬ್ಲಮ್ಸ್ ಹೆಂಗೆ ಫೇಸ್ ಮಾಡಬೇಕು, ಹೇಗೆ ಖುಷಿಯಾಗಿರಬೇಕು ಅಂತ ಕಲ್ತ್ಬಿಟ್ಟಿದ್ದೀನಿ ನಾನು. ಸುಮಾರು ಪ್ರಾಬ್ಲಮ್ಸ್ ಇರುತ್ತೆ, ನನಗೂ ಅನಿಸ್ತಾ ಇರುತ್ತೆ, ಸುಮ್ಮನೆ ರಿಲ್ಯಾಕ್ಸ್ ಮಾಡಬೇಕು ಅನಿಸ್ತಾ ಇರುತ್ತೆ. ಈಗ ನೋಡಿ ಬಂದಿದ ತಕ್ಷಣ ಈಗ ಎಷ್ಟು ಕೆಲಸ ಇರುತ್ತೆ ಗೊತ್ತಾ, ಪಾತ್ರೆ ತೊಳೆಯೋದಿರುತ್ತೆ, ಮತ್ತು ಹೊರಗಡೆ ಎಲ್ಲ ಕ್ಲೀನ್ ಮಾಡೋದಿರುತ್ತೆ, ಮಕ್ಳಿಗೆ ಓದಿಸ್ಬೇಕು, ಮತ್ತು ಅಲ್ಲಿ ಸೈಟ್ ಹತ್ರ ಏನಾದರೂ ಕೆಲಸ ಇದ್ದರೆ ಅಲ್ಲಿಗೆ ಹೋಗಬೇಕಾಗತ್ತೆ, ನಾಳೆ ಕ್ಲಾಸಿಗೆ ಪ್ರಿಪೇರ್ ಆಗಬೇಕಾಗತ್ತೆ, ಕ್ವಶನ್ ಪೇಪರ್ ಮಾಡಬೇಕು, ವ್ಯಾಲ್ಯೂಯೇಷನ್ ಡ್ಯೂಟಿ ಇರುತ್ತೆ, ಮತ್ತು ನಾನು ಎಕ್ಸಾಮ್ಗೆ ಓದ್ಕೋಬೇಕು, ನಾಳೆಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು, ಬಟ್ಟೆ ಮಡಚ್ಬೇಕು. ನೋಡಿ ಇಷ್ಟೆಲ್ಲ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ನಾನು ಅದಕ್ಕೆ ಲೈಫ್ಗೆ ನನಗೆ ಇಷ್ಟ ಅಂತ ಹೇಳಿದ್ನಲ್ಲ, ಯಾವುದೇ ಕೆಲಸ ಆದ್ರೂ ತುಂಬ ಇಷ್ಟಪಟ್ಟು ಮಾಡ್ತೀನಿ. ನನಗೆ ಹಿಂಗಿರೋದೇ ಇಷ್ಟ. ಯಾಕೆಂದರೆ ಒಂದು ಟೈಮಲ್ಲಿ ಹೆಂಗಿದೆ ಅಂದರೆ ನನಗೆ ಟೈಮ್ ಹೆಂಗೆ ಪಾಸ್ ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಆಗೊಂಥರ ನೆಗೆಟಿವ್ ಥಾಟ್ಸೇ ಜಾಸ್ತಿ ಬರ್ತಿತ್ತು. ಆ ಫೇಸ್ನೂ ನೋಡಿದ್ದೀನಿ, ಅದೊಂಥರ ಕಷ್ಟ. ಲೈಫಲ್ಲಿ ಪ್ರತಿಯೊಂದು ಕಷ್ಟನೇ, ಬಟ್ ನಿಮ್ಮ ನಮ್ಗೆ ಯಾವ ಕಷ್ಟ ಬೇಕು ಅಂತ ನಾವು ಚೂಸ್ ಮಾಡ್ಕೋಬೇಕು ಅಷ್ಟೇ. ಅದಕ್ಕೇ ತುಂಬ ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಲ್ಲ, ಯಾರಿಗೂ ಜಾಸ್ತಿ ಪ್ರಿಫರೆನ್ಸ್ ಕೊಡಲ್ಲ, ಎಲ್ರಿಗೂ ಚೆನ್ನಾಗಿ ನೋಡ್ಕೋತೀನಿ, ಎಲ್ರೂ ಇಷ್ಟಪಡ್ತೀನಿ, ಪ್ರೀತಿಸ್ತೀನಿ. ಬಟ್ ನಾವು ಯಾರಿಗನ ಹೆಚ್ಚು ಯಾರಿಗನ ತುಂಬ ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ, ತುಂಬ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾ ಇದ್ದೀವಿ ಅಂದರೆ ನೋವೇ ಜಾಸ್ತಿ. ತುಂಬ ಯಾರನ್ನೂ ಹಚ್ಕೊಳಕ್ಕೆ ಹೋಗ್ಬಾರ್ದು, ಎಲ್ಲರೂ ಈಕ್ವಲಾಗಿ ಟ್ರೀಟ್ ಮಾಡಿಕೊಂಡು ಇರ್ತಾರೆ. ಫ್ಯಾಮಿಲಿ ಮೆಂಬರ್ಸ್ ಅಂತ ಇರ್ತಾರೆ, ಅಟ್ಯಾಚ್ಡು ತುಂಬ ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ನಾವು ತುಂಬ ಓವರ್ ಪೊಸೆಸಿವ್ನೆಸ್ ತೋರ್ಸೋಕೆ ಹೋದರೆ ನಮಗೇನೆ ನೋವು ಜಾಸ್ತಿ ಅಂತಲೇ ಹೇಳಬೇಕು. ಎಷ್ಟು ಕೊಡಬೇಕು ಪ್ರಿಫರೆನ್ಸ್ ಅಷ್ಟು ಕೊಡ್ಕೊತ ಲೈಫು ನ್ಯೂಟ್ರಲಾಗಿ ತೊಗೊಂಡು ಹೋಗ್ತಾ ಇರಬೇಕು. ಕಷ್ಟಗಳು ಬಂದಿದ ತಕ್ಷಣ ನಮ್ಮ ಕುಗ್ಗೋಗೋದು, ಅಯ್ಯೋ ನನಗೆ ಯಾಕೆ ಕಷ್ಟ ಬರುತ್ತೆ ಅಂದ್ಕೊಳ್ಳೋದು, ಸುಖ ಬಂದಿದ ತಕ್ಷಣ ತುಂಬ ಎಕ್ಸೈಟ್ ಆಗಿಬಿಡೋದು, ಆ ಥರದ್ದೆಲ್ಲ ಇರಬಾರ್ದು. ಸುಮಾರು ಜನ ನನ್ನ ಫ್ರೆಂಡ್ಸು ಕೇಳ್ತಾರೆ, ಏನು ಬಿಡಮ್ಮ ಡುಪ್ಲೆಕ್ಸ್ ಕಟ್ತಾ ಇದೆಯಾ ನೀನು, ಇನ್ನೊಂದು <laughs> ಸೌಕಾರ ಆಗೋಗ್ತೀಯಾ ಹಾಗೆ ಹಿಂಗೆ ಅಂತ. ಬಟ್ ನನ್ನ ನನ್ನರಲ್ಲಿ ಯಾವುದೇ ಒಂದು ಚೇಂಜಸ್ ನನಗೆ ಕಾಣಲ್ಲ. ನಾನು ಇನ್ಫ್ಯಾಕ್ಟ್ ನನಗೆ ಚಿಕ್ಕ ಮನೆಯೇ ಇಷ್ಟ. ನಾನು ಆಲ್ರೆಡಿ ವ್ಲಾಗ್ಸಲ್ಲಿ ಹೇಳಿರ್ತೀನಿ, ದೇವರು ಏನೋ ಒಂದು ಕೊಡ್ತಾರೆ ಅಂದರೆ ಅದರಲ್ಲಿ ಏನೋ ಒಂದು ನೆಮ್ಮದಿ ಎಷ್ಟಿರುತ್ತೋ ಅಷ್ಟರಲ್ಲೇ ನೆಮ್ಮದಿ ಕಾಣ್ಬಿಡ್ಬೇಕು. ಅದು ಬೇಕು ಇದು ಬೇಕು. ಎಷ್ಟೋ ಜನಕ್ಕೆ ಊಟ ಮಾಡೋಕ್ಕೇನೂ ಇರಲ್ಲ, ಮನೆ ಇರಲ್ಲ, ಕೆಲಸ ಇರಲ್ಲ, ಒಂದು ಮಿನಿಮಮ್ ಲೈಫ್ ಸ್ಟೈಲ್ ಬೇಸಿಕ್ ನೀಡ್ಸೇ ಇರಲ್ಲ. ಬಟ್ ಆದರೂ ಅವ್ರ ಲೈಫ್ನ ಲೀಡ್ ಮಾಡ್ತಿರ್ತಾರೆ. ನಾನು ಎಲ್ಲ ಕಡೆನೂ ಹೋದಾಗಲೂ ಸುಮ್ಮನೆ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅಲ್ಲೆಲ್ಲ ನಮ್ಮ ಮನೆ ಕಟ್ಟೋಕ್ಕೆಲ್ಲ ಬಂದಿರ್ತಾರಲ್ವ ಕೂಲಿಯವರೆಲ್ಲ, ಅವ್ರಿಗೆಲ್ಲ ಎಷ್ಟು ಕಷ್ಟ ಅಂದರೆ ಅವರೆಲ್ಲ ದಿನಗೂಲಿಯವ್ರು ಮಾಡೋದು. ಕೋಲ್ಡಾಗಿ ಹೋಗಿದೆ. ದಿನಗೂಲಿಯಲ್ಲಿ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಎಷ್ಟು ಕಷ್ಟಪಟ್ಟು, ಸೊ ಅವ್ರ ಮುಂದೆ ನಮ್ಮ ಕಷ್ಟ ಏನೂ ಇಲ್ಲ ಅನಿಸುತ್ತೆ. ಸೊ ಆ ರೀತಿ ಏನೇ ಬಂದ್ರೂ ಜಾಸ್ತಿ ಯಾರಿಗೂ ಪ್ರಿಫರೆನ್ಸ್ ಕೊಡೋಕ್ಕೆ ಹೋಗಬೇಡಿ, ಎಷ್ಟು ಬೇಕೋ ಅಷ್ಟು ಕೊಟ್ಕೊಂಡು ಲೈಫ್ನ ಲೀಡ್ ಮಾಡ್ತಾ ಹೋದರೆ ನಿಮ್ಮ ನೀವೇ ಡೈಲಿ ಬೇಸಿಸಲ್ಲೇ ಕಲೀರಿ. ಏನೇ ಪ್ರಾಬ್ಲಮ್ ಬಂದರೂ ಒಂದು ಸ್ಮೈಲ್ ಮಾಡಿಕೊಂಡು ಸುಮ್ಮನೆ ನ್ಯೂಟ್ರಲ್ ಆಗಿರಿ. ಅಂದರೆ ನಾನೇನೋ ಫುಲ್ಲು ಸ್ಟ್ರಾಂಗ್ ಆಗಿರ್ತೀನಿ ಅಂತಲ್ಲ, ನನಗೂ ಅಳು ಬರುತ್ತೆ, ಸ್ವಲ್ಪ ನಾನು ಡೌನ್ ಆಗ್ತೀನಿ ಇಲ್ಲ ಅಂತಲ್ಲ, ಬಟ್ ಬೇಗ ಕಮ್ ಬ್ಯಾಕ್ ಆಗಿಬಿಡ್ತೀನಿ. ಒಂದು ಒಂದು ಅರ್ಧ ಗಂಟೆ ಅಷ್ಟೇ. ಆಮೇಲೆ ಏನೋ ಒಂದು ನೆಗೆಟಿವ್ ಆಗ್ತಾಯಿದೆ, ಏನೋ ಒಂದು ಅಂದ್ಕೊಂಡಿರೋದೆಲ್ಲ ಆಗ್ತಾ ಇಲ್ಲ ಅಂತ ಸುಮಾರು ಸತಿ ನನಗಾಗಿದೆ. ಏನು ಅಂದ್ಕೊಂಡು ಆಗ್ತಾನೇ ಇರಲಿಲ್ಲ ಒಂದೊಂದು ಮೂಮೆಂಟಲ್ಲಿ. ನನಗೆ ಅನಿಸ್ತು ನಾನೇನೋ ಲೈಫಲ್ಲಿ ತಪ್ಪು ಮಾಡಿರ್ತೀನಿ, ಅದಕ್ಕೆ ದೇವ್ರು ಏನೋ ಒಂದು ಪನಿಷ್ಮೆಂಟು, ಏನೋ ಒಂದು ಚೆಕ್ ಮಾಡ್ತಿದ್ದಾನೆ, ಏನೋ ಒಂದು ಪರೀಕ್ಷೆ ಮಾಡ್ತಿದ್ದಾನೆ ಅಂತ ಅನಿಸ್ತಾ ಇರುತ್ತೆ. ಆ ಟೈಮಲ್ಲಿ ನಾವು ಹೆಂಗೆ ಬಿಹೇವ್ ಮಾಡ್ತೀವಿ ಅನ್ನೋದನ್ನು ದೇವ್ರು ನೋಡ್ತಾ ಇರ್ತಾನೆ. ಅದು ಮುಂದೆ ಎಲ್ಲೋ ನಮಗೆ ಸ್ಟ್ರಾಂಗ್ ಮಾಡಿಸುತ್ತೆ. ಆ ಫೇಸೇ ನನಗೆ ಈ ಈ ರೀತಿ ಸ್ಟ್ರಾಂಗ್ ಆಗಿರೋಕ್ಕೆ ಸಾಧ್ಯ ಆಯಿತು. ಸೊ ಏಳೆಂಟು ವರ್ಷ ನಾನು ಮನೇಲಿದ್ನಲ್ಲ, ಆ ಟೈಮಲ್ಲಿ ಓದ್ತಾ ಇದ್ದೆ, ಇಲ್ಲ ಅಂತಲ್ಲ, ಬಿ ಎಡ್ ಮಾಡಿಕೊಂಡೆ, ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡೆ, ಇಲ್ಲ ಅಂತಲ್ಲ, ಡೈವರ್ಷನ್ಸ್ ಇತ್ತು. ಬಟ್ ಆದರೂ ಕೂಡ ಮನೇಲಿ ಇದ್ದರೂ ಕೂಡ ಹೆಂಗಿರಬೇಕು, ಹೆಂಗೆ ಸ್ಟೇಬಲ್ ಆಗಿರಬೇಕು, ಇದನ್ನೆಲ್ಲ ಕಲ್ತಿರೋದು ನನ್ನ ಕಷ್ಟ ಫೇಸಿಂದನೇ. ಸೊ ಅದಕ್ಕೇ ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು, ಜಾಸ್ತಿ ಯಾವುದು ಥಿಂಕ್ ಮಾಡ್ಕೊಳ್ದೆ ಖುಷಿ ಖುಷಿಯಾಗಿ ಇದ್ಬಿಡ್ಬೇಕು. ಡೈಲಿ ನಾವು ಏನು ಮಾಡ್ತಾ ಇರ್ತೀವಲ್ವ ಅದನ್ನೇ ಎಂಜಾಯ್ ಮಾಡಬೇಕು. ಸೊ ಆಗ ಮನೇಲೆಲ್ಲ ಇರ್ಬೇಕಾದ್ರೆ ಎಷ್ಟು ಬೇಜಾರಾಗ್ತಾಯಿತ್ತು. ಅದಕ್ಕೆ ಆಗೆಲ್ಲ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿಟ್ಬಿಡ್ತಾಯಿದ್ದೆ. ಒಂದೊಂದು ಸೆಕ್ಷನ್ನು ನನಗೆ ಡೈವರ್ಟ್ ಮಾಡ್ಕೋಬೇಕಲ್ಲ, ಸೊ ನಮಗೆ ಪುರ್ಸೊತ್ತು ಇಲ್ದಂಗೆ ಕೆಲಸ ಇಟ್ಕೋತಾ ಇದ್ದೆ. ಈಗಲೂ ಅಷ್ಟೇ, ಏನಾದರೂ ಸಂಡೇ ಸಿಕ್ಕಿದೆ ಅಂದರೆ ನಾನು ಸುಮ್ಮನೆ ಕೂತಿದ್ದೀನಿ ಅಂದರೆ ಅದು ಅನಿಸುತ್ತೆ, ನಮ್ಮದು ಅಂತಲ್ಲ, ಯಾವ ಮನುಷ್ಯರಿಗೂ ಅಷ್ಟೇ, ಸುಮ್ಮನೆ ಕೂತಿದ್ದೀವಿ ಅಂದರೆ ತಲೆಯಲ್ಲಿ ತುಂಬ ಯೋಚನೆಗಳು ಬರ್ತಾ ಇರುತ್ತೆ, ಅದರಲ್ಲಿ ನೆಗೆಟಿವ್ಸೇ ಜಾಸ್ತಿ ಇರುತ್ತೆ, ಮತ್ತು ಓವರ್ ಥಿಂಕಿಂಗ್ ಜಾಸ್ತಿ ಇರುತ್ತೆ. ಅದ್ರ ಬದಲಾಗಿ ಏನಾದರೂ ಒಂದು ಸೆಕ್ಷನ್ ತೊಗೊಂಡು ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಡೈವರ್ಟ್ ಮಾಡ್ಕೊಳ್ಳೋದು ಬೆಸ್ಟು ಅಂತ ಅನಿಸ್ತಾ ಇರುತ್ತೆ. ಸೊ ಆ ರೀತಿ ಲೈಫಲ್ಲಿ ಯಾವಾಗಲೂ ನೆಮ್ಮದಿಯಾಗಿರಿ, ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡಿ, ತುಂಬ ಯಾವುದಕ್ಕೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಸುಮಾರು ಒಳ್ಳೆ ಒಳ್ಳೆ ಕಮೆಂಟ್ಸ್ ಓದ್ತಾ ಇರ್ತೀನಿ, ಅವ್ರ ಫೀಲಿಂಗ್ಸ್ ಎಲ್ಲ ಪಾಪ ಎಕ್ಸ್ಪ್ರೆಸ್ ಮಾಡ್ಕೊಳ್ತಾ ಇರ್ತಾರೆ.
ಇನ್ನು ಏನಾದರೂ ಏ ಮದುವೆ ಆಗಿ ಫೈವ್ ಇಯರ್ಸ್ ಆಗಿದೆ ಅಥವಾ ನಿಮ್ದು ಇನ್ನೂ ಚಿಕ್ಕ ಏಜು ಅಂದರೆ ತುಂಬ ಕಲಿಯೋದಿದೆ ಲೈಫಲ್ಲಿ. ನೀವು ಒಂದೊಂದು ವರ್ಷ ನಮಗೆ ಆಗ್ತಾ ಆಗ್ತಾನೂ, ನನಗೆ ರೀ ಜೂನಲ್ಲಿ ನನ್ನ ಬರ್ಡೇ ಆಯಿತು, ಒಂದೊಂದು ವರ್ಷ ಆಗ್ತಾ ಆಗ್ತಾನೂ ನಾನು ಏನೋ ಒಂದು ಕಲಿತೀನಿ. ಸೊ ನಾನು ಒಂದು ಲಾಸ್ಟ್ ಇಯರ್ ಇರೋಂಗೆ ಈ ಈ ಇಯರ್ ಇರಲ್ಲ, ಈ ಇಯರಿಂದ ಏನೋ ಕಲಿತು ನೆಕ್ಸ್ಟ್ ಇಯರ್ಗೆ ಹೋಗಿರ್ತೀವಿ. ಸೊ ಕಷ್ಟಗಳು ಬಂದರೆ ಯಾವಾಗಲೂ ಆ ಥರ ಅಂದ್ಕೊಳ್ಳಿ, ನಾನು ಏನೋ ಕಲಿತಾ ಇದ್ದೀನಿ, ಇದರಿಂದ ಏನೋ ಕಲಿತಾ ಇದ್ದೀನಿ. ಮನುಷ್ಯರು ಯಾರಾದರೂ ನೋವು ಮಾಡ್ತಾರಾ, ಕಷ್ಟಗಳು ಬರ್ತಿದ್ಯಾ, ಅಂದ್ಕೊಂಡಂಗೆ ಆಗ್ತಾ ಇಲ್ವಾ, ಯಾರೋ ಏನೋ ನಿಮ್ಮ ಬ್ಯಾಕ್ ಸ್ಟಾಬಿಂಗ್ ಏನೋ ಒಂದು ಮಸ್ಲತ್ ಮಾಡ್ತಾ ಇದ್ದಾರಾ, ಇವೆಲ್ಲನೂ ನಮಗೆ ಪಾಠ ಕಲಿಸುತ್ತೆ. ಇವ್ರನ್ನೆಲ್ಲ ಹಿಂಗೆ ಫೇಲ್ಸ್ ಮಾಡೋದು ಅಂತಲೇ ಗೊತ್ತಾಗುತ್ತೆ. ಪ್ರಪಂಚ ಇರೋದೇ ಹಾಗೇನೆ, ನಾವು ಚೆನ್ನಾಗಿರ್ತೀವಿ ಅಂತ ನಮ್ಮ ಅಪೋಸಿಟ್ ಪರ್ಸನ್ ಅವರೂ ಚೆನ್ನಾಗೇ ಇರಬೇಕು, ನಮ್ಮ ಜೊತೆ ಚೆನ್ನಾಗೇ ಮಾತಾಡಬೇಕು ಅಂತ ಏನಿಲ್ಲ. ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೂ ಹೋಗ್ಬಾರ್ದು. ನಾವು ತುಂಬ ಓವರಾಗಿ ಒಳ್ಳೆಯವರಾಗೂ ಇರಬಾರ್ದು, ಅದಂತೂ ನಿಜ. ತುಂಬ ಒಳ್ಳೆತನನೂ ಒಳ್ಳೇದಲ್ಲ. ಎಷ್ಟು ಬೇಕು ಕೆಟ್ಟದಂತೂ ಮಾಡೋಕ್ಕೆ ಹೋಗ್ಬಾರ್ದು, ಎಷ್ಟು ಬೇಕೋ ಅಷ್ಟು ನಮ್ಮ ಪಾಡಿಗೆ ನಾವಿದ್ದರೆ ಎಷ್ಟೋ ಬೆಸ್ಟು. ಒಬ್ಬರು ಕೆಟ್ಟದ್ದು ಮಾಡಬಾರ್ದು, ಮತ್ತು ಒಳ್ಳೇದು ಮಾಡ್ತೀವೋ ಇಲ್ವೋ ಕೆಟ್ಟದಂತೂ ಮಾಡಬಾರ್ದು. ನಮ್ಮ ಪಾಡಿಗೆ ನಾವು ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಎಷ್ಟೋ ನೆಮ್ಮದಿಯಾಗಿರುತ್ತೆ. ಬೇರೆ ಗಾಸಿಪಿಂಗಲ್ಲಿ ಇನ್ವಾಲ್ವ್ ಆಗೋದು, ಇದರಿಂದನೇ ಎಷ್ಟೋ ನಮಗೂ ಬೇರೆದೇನೋ ನೆಗೆಟಿವ್ ಮಾತಾಡೋಕೆ ಹೋಗ್ತೀವಿ, ನಮಗೂ ಯೋಚನೆಗಳು ಬರ್ತವೆ. ಅದ್ರ ಬದಲಾಗಿ ಸುಮ್ಮನೆ ನೆಮ್ಮದಿಯಾಗಿ ಇದ್ಬಿಡೋಣ ಅನಿಸ್ತಾ ಇರುತ್ತೆ. ಸೊ ಇದು ನಂದು ಬಿ ಎಡ್ ಯೂನಿಫಾರ್ಮ್. ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಅಂದರೆ ಮೆಟೀರಿಯಲ್ ಅಷ್ಟೊಂದೇನು ಚೆನ್ನಾಗಿಲ್ಲ, ಬಟ್ ಇವತ್ತು ಚೆನ್ನಾಗಿ ಕಾಣ್ತಿದ್ಯಾ ಅಂತ ಅಂತಿದ್ರು ಎಲ್ಲರಿಗೂ. ಈ ಥರ ಪ್ಲೇನ್ ಸ್ಯಾರಿಗೆ ಈ ರೀತಿ ಬ್ಲೌಸಸ್ ಏನಾದ್ರು ಬಂದರೆ ಚೆನ್ನಾಗಿರುತ್ತೆ. ನನಗೆ ಈ ಸ್ಯಾಟಿನ್, ಇದು ಸ್ಯಾಟಿನ್ ಅಲ್ಲ, ನೋಡೋಕ್ಕೆ ಸ್ಯಾಟಿನ್ ಥರ ಕಾಣುತ್ತೆ, ಇದು ಸ್ಯಾಟಿನ್ ಮೆಟೀರಿಯಲ್ ಅಲ್ಲ, ಸ್ಯಾಟಿನಲ್ಲಿ ಸ್ಯಾರೀಸ್ ಇರುತ್ತೆ. ಅದು ಪಿಂಕ್ ಕಲರು ಈ ರೀತಿ, ಮತ್ತು ಪರ್ಪಲ್ಲು, ನೆವಿ ಬ್ಲೂ ಈ ಥರ ಎಲ್ಲ ಸ್ವಲ್ಪ ಸ್ಯಾಟಿನ್ ಮೆಟೀರಿಯಲ್ ಸ್ಯಾರೀಸ್ ಇರುತ್ತೆ. ಚೆನ್ನಾಗಿ ಕಾಣುತ್ತೆ, ಚಿ ನೀಟಾಗಿ ಕುತ್ಕೊಳ್ಳುತ್ತೆ. ಸ್ಯಾರೀಸ್ ಅಂದರೆ ನೀಟಾಗಿ ಕುತ್ಕೋಬೇಕು ಏನಾದ್ರು ಇದ್ದರೆ, ಆಗ ನಮಗೂ ಕಂಫರ್ಟಬಲ್. ಯಾಕೆಂದರೆ ಏಯ್ಟ್ ಅವರ್ಸ್ ನೈನ್ ಅವರ್ಸ್ ಸ್ಯಾರೀಲಿ ಇರ್ತೀವಲ್ವ, ಸೊ ಅದಕ್ಕೆ ಈ ರೀತಿ ಇರುತ್ತೆ. ಸರಿ ಸ ಫ್ರೆಂಡ್ಸ್, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಸ್ವಲ್ಪ ನನ್ನ ಯೂಸ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ ತಕ್ಷಣ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನನ್ನ ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಕಂಟೆಂಟ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ. ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ತುಂಬ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಫಸ್ಟು ನೆಮ್ಮದಿ, ಆರೋಗ್ಯ ಲೈಫಲ್ಲಿ ತುಂಬ ಇಂಪಾರ್ಟೆಂಟು. ನಾನು ಪ್ರತಿಯೊಂದು ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ, ಯಾಕೆಂದರೆ ನನಗದು ರಿಯಲೈಸ್ ಆಗೋಗಿದೆ. ಒಂದು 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 ಲಕ್ಷ ಎರಡು ಲಕ್ಷ ಲಾಸ್ ಆದರೂ ಪರವಾಗಿಲ್ಲ, ಎಲ್ಲೋ ಏನೋ ಕಳ್ಕೊಂಡ್ರೂ ಪರವಾಗಿಲ್ಲ, ಬಟ್ ನಮ್ಮ ಆರೋಗ್ಯ ಹೋಯಿತು, ನಮಗೆ ಪೀಸ್ ಆಫ್ ಮೈಂಡ್ ಇಲ್ಲ ಅಂದರೆ ಎಷ್ಟು ಲಕ್ಷಗಳಿದ್ರೂ ಅದು ಯೂಸ್ ಇಲ್ಲ ಅಂತ ನನ್ನ ಪ್ರಕಾರ. ಸೊ ಆ ರೀತಿ. ಸರಿ ಫ್ರೆಂಡ್ಸ್, ನನ್ನ ಬ್ಲಾಗ್ನ ಮುಗಿಸ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ. ನಮಸ್ಕಾರ.